ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಗರಂ ಆಗಿದ್ರು. ತೇಜಸ್ವಿ ಸೂರ್ಯನಿಗೆ ಮುಖ್ಯಮಂತ್ರಿಗಳು ಅಮಾವಾಸ್ಯೆ ಸೂರ್ಯ ಅಂತ ಹೇಳಿದ್ದಾರೆ. ಹೀಗೆ ಮೋದಿಯನ್ನು ಕೂಡ ಬಿಡ್ಲಿಲ್ಲ. ಏನಂದ್ರು ಹಾಗಾದ್ರೆ ಈ ವರದಿ ನೋಡಿ.
ಅಮಾವಾಸ್ಯೆ ತೇಜಸ್ವಿ ಸೂರ್ಯ ಕೇಂದ್ರದಿಂದ ಹಣ ತರಲ್ಲ. ಬಿಜೆಪಿ ಸಂಸದರ ವಿರುದ್ಧ ಸಿಎಂ ಡಿಸಿಎಂ ಆಕ್ರೋಶ. C M Siddaramaiah, D C M D K Shivakumar ಇವತ್ತು ಬಿಜೆಪಿ ಸಂಸದ tejasvi surya ವಿರುದ್ಧ ಸೆಡ್ಡೆದ್ದಿದ್ರು. ದಕ್ಷಿಣದಲ್ಲಿ ಇದಾನಲ್ಲ ಅಮಾವಾಸ್ಯೆ tejasvi surya ಕೇಂದ್ರದಿಂದ ಅನುದಾನ ತರಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು.
ಅವನು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು, ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ. ಇಲ್ಲಿ ಮಂತ್ರಿ ಇದ್ದಾಳೆ ಈ ಅಮ್ಮ, ಯಾರವರು, shobha karandlaje. ಒಂದು ದಿನ ಬಾಯ್ ಬಿಡ್ಲಿಲ್ಲ.
ಬಿಜೆಪಿ ಸಂಸದರು ಖಾಲಿ ಡಬ್ಬ ಎಂದ ಡಿಕೆಶಿ.
ಸುಮಾರು ನಲವತ್ತು ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ. ಯಾರೊಬ್ಬ ಎಂ ಪಿ, ನಾನು ಹೆಸರು ಹೇಳಕ್ ಹೋಗುದಿಲ್ಲ ನಾನು. ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು. ಒಂದು ರೂಪಾಯಿ ಒಬ್ಬ ಎಂ ಪಿ, ಬೆಂಗಳೂರು ನಗರದಲ್ಲಿ ಐದು ಜನ ಎಂಪಿಗಳು ಗೆಲ್ಸಿದ್ದೀರಿ. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಮಂತ್ರಿ, ಹತ್ತು ರೂಪಾಯಿ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಇಲ್ಲೇ ನೀವು ಏನ್ ಕೊಡ್ತೀರೋ ಶಿಕ್ಷೆ ನಾನು ಒಳಗಾಗ್ತೀನಿ.
ಪ್ರಧಾನಿ ಬಳಿ ಎಂದಾದರೂ ದುಡ್ಡು ಕೇಳಿದ್ದೀರಾ?
ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಹೆಸರಲ್ಲಿ ನರಂ ಯೋಜನೆ ಅಂತಿತ್ತು, ಎಲ್ಲದಕ್ಕೂ ಹಣ ಬರ್ತಾ ಇತ್ತು. ಒಂದಿನ ಹೋಗಿ ಒಂದು ಅರ್ಜಿ ಕೊಡ್ಲಿಲ್ಲ ಎಂಪಿಗಳು. ಎಂಪಿಗಳು ಗೆದ್ದಿದ್ದಾರಲ್ಲ, ಒಂದಿನ ಹೋಗಿ ಪ್ರೈಮ್ ಮಿನಿಸ್ಟರ್ನ ಯಾವ ತರ ದುಡ್ಡು ಕೊಡು ಅಂತ ಏನೋ ಕೇಳಿದಾರೆ ಇವ್ರು? ಯಾರು ಯಾರು ಕೇಳಿಲ್ಲ. ಬೆಂಗಳೂರು ನಗರಕ್ಕೆ ಏನಾರು ಕೊಡುಗೆ ಶೂನ್ಯ.
ಪ್ರಧಾನಿ ಮೋದಿಯವರೇ ಹಣ ಕೊಡಿ ಎಂದೆ.
ನಾನು ಮೋದಿ ಸಾಹೇಬ್ರಿಗೆ ಹೇಳಿದೆ ಮೊನ್ನೆ ಮೆಟ್ರೋಗೆ ಬಂದಾಗ, ಆರನೇ ನಮ್ಮ ಯೆಲ್ಲೋ ಲೈನ್ ಮೆಟ್ರೋ ಬಂದಾಗ, ನೀವು ಕೊಡಬೇಕು ಸರ್, ಬಾಂಬೆ ಆದ್ಮೇಲೆ ಮಹಾರಾಷ್ಟ್ರ ಆದ್ಮೇಲೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ನಾವು ಕೊಡ್ತಾ ಇದ್ದೇವೆ ಅಂತೇಳಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ನೀವು ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದೆ. ಇನ್ನ ಏನು ಉತ್ತರ ಬಂದಿಲ್ಲ.
ಎಂಟು ವರ್ಷಗಳ ಕಾಲ ತೆರಿಗೆಯನ್ನ ವಸೂಲಿ ಮಾಡಿಬಿಟ್ರು.
ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗೋಯ್ತು. ಯಾರು ಹೇಳ್ಕೊಳ್ಳೋದು ಇದನ್ನ?
ಅವರು ಫೋಟೋ ಹಾಕಿಸ್ಕೊಂಡು ದೀಪಾವಳಿ ಗಿಫ್ಟ್, ದೀಪಾವಳಿ ಗಿಫ್ಟ್, ಇದು ಗಿಫ್ಟಾ? ಹೊಸ ಕಾರ್ಯಕ್ರಮ ಕೊಟ್ಟಿದಾರ ಬೆಂಗಳೂರು ನಗರಕ್ಕೆ? ಅವ್ರಿಗೆ ಹೇಳಿ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ, ಆ ಕೇಳಲ್ಲ ಅಂತ ಒಟ್ಟು ಓಟು ಒತ್ತದ ಬರ್ತದ.
ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಜುಗಲ್ಬಂದಿ ಜೋರಾಗಿತ್ತು. ಇಬ್ಬರು ಸೇರಿ ಬಿಜೆಪಿ ನಾಯಕರ ಗೂಗ್ಲಿಗೆ ಸಿಕ್ಸರ್ ಸಿಡಿಸಿದ್ರು. Bureau report, Republic Kannada.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಗರಂ ಆಗಿದ್ರು. ತೇಜಸ್ವಿ ಸೂರ್ಯನಿಗೆ ಮುಖ್ಯಮಂತ್ರಿಗಳು ಅಮಾವಾಸ್ಯೆ ಸೂರ್ಯ ಅಂತ ಹೇಳಿದ್ದಾರೆ. ಹೀಗೆ ಮೋದಿಯನ್ನು ಕೂಡ ಬಿಡ್ಲಿಲ್ಲ. ಏನಂದ್ರು ಹಾಗಾದ್ರೆ ಈ ವರದಿ ನೋಡಿ.
ಅಮಾವಾಸ್ಯೆ ತೇಜಸ್ವಿ ಸೂರ್ಯ ಕೇಂದ್ರದಿಂದ ಹಣ ತರಲ್ಲ, ಬಿಜೆಪಿ ಸಂಸದರ ವಿರುದ್ಧ ಸಿಎಂ ಡಿಸಿಎಂ ಆಕ್ರೋಶ. CM Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಇವತ್ತು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ಸಿಡಿದೆದ್ದಿದ್ರು. ದಕ್ಷಿಣದಲ್ಲಿ ಇದಾನಲ್ಲ ಅಮಾವಾಸ್ಯೆ ತೇಜಸ್ವಿ ಸೂರ್ಯ ಕೇಂದ್ರದಿಂದ ಅನುದಾನ ತರಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು.
ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು, ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ ಇಲ್ಲಿ ಮಂತ್ರಿ ಇದ್ದಾಳೆ ಈ ಅಮ್ಮ, ಯಾರವರು, shobha karandlaje. ಒಂದು ದಿನ ಬಾಯಿ ಬಿಡ್ಲಿಲ್ಲ.
ಬಿಜೆಪಿ ಸಂಸದರು ಖಾಲಿ ಡಬ್ಬ ಎಂದ ಡಿಕೆಶಿ.
ಸುಮಾರು ನಲವತ್ತು ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ. ಯಾರೊಬ್ಬ ಎಂ ಪಿ, ನಾನು ಹೆಸರು ಹೇಳಕ್ ಹೋಗುದಿಲ್ಲ ನಾನು. ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು. ಒಂದು ರೂಪಾಯಿ ಒಬ್ಬ ಎಂ ಪಿ, ಬೆಂಗಳೂರು ನಗರದಲ್ಲಿ ಐದು ಜನ ಎಂಪಿಗಳು ಗೆಲ್ಸಿದ್ದೀರಿ. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಮಂತ್ರಿ, ಹತ್ತು ರೂಪಾಯಿ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲೇ ನೀವು ಏನ್ ಕೊಡ್ತೀರೋ ಶಿಕ್ಷೆ ನಾನು ಒಳಗಾಗ್ತೀನಿ.
ಪ್ರಧಾನಿ ಬಳಿ ಎಂದಾದರೂ ದುಡ್ಡು ಕೇಳಿದ್ದೀರಾ?
ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಹೆಸರಲ್ಲಿ ನರಂ ಯೋಜನೆ ಅಂತಿತ್ತು, ಎಲ್ಲದಕ್ಕೂ ಹಣ ಬರ್ತಾ ಇತ್ತು. ಒಂದಿನ ಹೋಗಿ ಒಂದು ಅರ್ಜಿ ಕೊಡ್ಲಿಲ್ಲ ಎಂಪಿಗಳು. ಎಂಪಿಗಳು ಗೆದ್ದಿದ್ದಾರಲ್ಲ, ಒಂದಿನ ಹೋಗಿ ಪ್ರೈಮ್ ಮಿನಿಸ್ಟರ್ನ ಯಾವ ತರ ದುಡ್ಡು ಕೊಡು ಅಂತ ಏನೋ ಕೇಳಿದಾರ ಇವ್ರು? ಯಾರು ಯಾರು ಕೇಳಿಲ್ಲ. ಬೆಂಗಳೂರು ನಗರಕ್ಕೆ ಏನಾರು ಕೊಡುಗೆ ಶೂನ್ಯ.
ಪ್ರಧಾನಿ ಮೋದಿಯವರೇ ಹಣ ಕೊಡಿ ಎಂದೆ.
ನಾನು ಮೋದಿ ಸಾಹೇಬ್ರಿಗೆ ಹೇಳ್ದೆ ಮೊನ್ನೆ ಮೆಟ್ರೋಗೆ ಬಂದಾಗ, ಆರನೇ ನಮ್ಮ ಯೆಲ್ಲೋ ಲೈನ್ ಮೆಟ್ರೋ ಬಂದಾಗ, ನೀವು ಕೊಡಬೇಕು ಸರ್, ಬಾಂಬೆ ಆದ್ಮೇಲೆ ಮಹಾರಾಷ್ಟ್ರ ಆದ್ಮೇಲೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ನಾವು ಕೊಡ್ತಾ ಇದ್ದೇವೆ ಅಂತೇಳಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ನೀವು ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದೆ. ಇನ್ನ ಏನು ಉತ್ತರ ಬಂದಿಲ್ಲ.
ಎಂಟು ವರ್ಷಗಳ ಕಾಲ ತೆರಿಗೆಯನ್ನ ವಸೂಲಿ ಮಾಡಿಬಿಟ್ರು.
ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗೋಯ್ತು. ಯಾರು ಹೇಳ್ಕೊಳ್ಳೋದು ಇದನ್ನ? ಅವರು ಫೋಟೋ ಹಾಕಿಸ್ಕೊಂಡು ದೀಪಾವಳಿ ಗಿಫ್ಟ್, ದೀಪಾವಳಿ ಗಿಫ್ಟ್, ಇದು ಗಿಫ್ಟಾ? ಹೊಸ ಕಾರ್ಯಕ್ರಮ ಕೊಟ್ಟಿದಾರ ಬೆಂಗಳೂರು ನಗರಕ್ಕೆ? ಅವ್ರಿಗೆ ಹೇಳಿ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ, ಆ ಕೀಳಲ್ಲ ಅಂತ ಒಟ್ಟು ಓಟು ಒತ್ತದ ಬರ್ತದ.
ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಜುಗಲ್ಬಂದಿ ಜೋರಾಗಿತ್ತು. ಇಬ್ಬರು ಸೇರಿ ಬಿಜೆಪಿ ನಾಯಕರ ಗೂಗ್ಲಿಗೆ ಸಿಕ್ಸರ್ ಸಿಡಿಸಿದ್ರು. Bureau report, Republic Kannada.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಗರಂ ಆಗಿದ್ರು. ತೇಜಸ್ವಿ ಸೂರ್ಯನಿಗೆ ಮುಖ್ಯಮಂತ್ರಿಗಳು ಅಮಾವಾಸ್ಯೆ ಸೂರ್ಯ ಅಂತ ಹೇಳಿದ್ದಾರೆ. ಹೀಗೆ ಮೋದಿಯನ್ನು ಕೂಡ ಬಿಡ್ಲಿಲ್ಲ. ಏನಂದ್ರು ಹಾಗಾದ್ರೆ ಈ ವರದಿ ನೋಡಿ.
ಅಮಾವಾಸ್ಯೆ ತೇಜಸ್ವಿ ಸೂರ್ಯ ಕೇಂದ್ರದಿಂದ ಹಣ ತರಲ್ಲ, ಬಿಜೆಪಿ ಸಂಸದರ ವಿರುದ್ಧ ಸಿಎಂ ಡಿಸಿಎಂ ಆಕ್ರೋಶ. C M Siddaramaiah, D C M D K Shivakumar ಇವತ್ತು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ಸೆಡ್ಡೆದ್ದಿದ್ರು. ದಕ್ಷಿಣದಲ್ಲಿ ಇದಾನಲ್ಲ ಅಮಾವಾಸ್ಯೆ ತೇಜಸ್ವಿ ಸೂರ್ಯ ಕೇಂದ್ರದಿಂದ ಅನುದಾನ ತರಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು.
ಅವನು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು, ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ ಇಲ್ಲಿ ಮಂತ್ರಿ ಇದ್ದಾಳೆ ಈ ಅಮ್ಮ, ಯಾರವರು, shobha karandlaje. ಒಂದು ದಿನ ಬಾಯಿ ಬಿಡ್ಲಿಲ್ಲ.
ಬಿಜೆಪಿ ಸಂಸದರು ಖಾಲಿ ಡಬ್ಬ ಎಂದ ಡಿಕೆಶಿ.
ಸುಮಾರು ನಲವತ್ತು ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ.